ಚಿಂಚೋಳಿ ತಾಲೂಕಿನ ಗಾರಂಪಳ್ಳಿ ಗ್ರಾಮದ ವಿವಿಧೆಡೆ ರೈತರ ಹೊಲಗಳಲ್ಲಿ ಬೆಳೆದಿರುವ ಬೆಳೆಗಳಿಗೆ ಕಸ್ಕೊಟ್ಟ ಕಳೆ ಕಾಟ ಬಂದಿದೆ ಎಂದು ರೈತ ಮುಖಂಡ ಗೋಪಾಲ್ ಪೂಜಾರಿ ತಿಳಿಸಿದರು ಗ್ರಾಮದ ಹತ್ತಾರು ರೈತರ ಹೊಲಗಳಲ್ಲಿ ಬೆಳೆಗಳ ಮೇಲೆ ಬಂದಿರುವ ಕಸ್ಕೊಟ್ಟ ಕಳೆಯಿಂದಾಗಿ ಬೆಳೆಗಳ ಬೆಳವಣಿಗೆ ಕುಂಠಿತವಾಗಿ ಒಣಗುವಂತಾಗಿದೆ ಎಂದು ದೂರಿದರು ಈಗಾಗಲೇ ವಿಜ್ಞಾನಿ ಬಂದು ಹೋಗಿದ್ದಾರೆ ಪರಿಹಾರ ಕ್ರಮ ಕೈಗೊಂಡು ಯಾವುದೇ ರೀತಿ ಪ್ರಯೋಜನವಾಗಿಲ್ಲ ಚಿಮ್ಮನಚೋಡ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಅಭಿಲಾಷ ಸುಬೈದಾರ್ ರೈತರ ಹೊಲಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ

ಕೂಡ ಇದು ಇದು ಆಗಿದ್ದು ಕಾರಣಗಳಲ್ಲಿ ಈ ವರ್ಷ ಕೂಡ ಮತ್ತೆ ಹೊಸ ರೈತರು ಇದು ಮೋಹಿನ್ ಪಾಠ ಒಂದು ಎಕರೆ ಜಮೀನಲ್ಲಿ ನೀವು ನೋಡ್ತಿರ್ಬೋದು ಯಾವ ಥರ ಈಗೆಲ್ಲ ಬೆಳೆಗಳಿಗೆ ಜಾಲಿ ಥರ ಇದು ಹಾಕ್ಕೊಂಡಿರೋದು ಬೆಳವಣಿಗೆಗೆ ಬೆಳೆಯೋದಕ್ಕೆ ಬಿಡೋದಿಲ್ಲ ಇದು ಇದಕ್ಕೆ ನಾವು ವಿಜ್ಞಾನಿಗಳಿಗೂ ಕೂಡ ಈ ಊರಿಗೆ ಎರಡು ಸಲ ಬಂದಿದ್ದಾರೆ ಹೋದ ವರ್ಷ ಈ ವರ್ಷ ಬಂದು ರೈತರಿಗೆ ಸಲಹೆ ಕೊಟ್ಟಿದ್ದರು ಪೆಂಡಿ ಅಲ್ಲಿ ಹೊಡೆಯೋದಕ್ಕೆ ಆಮೇಲೆ ಕೈಯಿಂದನೇ ಸ್ವಲ್ಪ ಬಟ್ ಅದು ರೈತರು ಮಾಡಿದರೂ ಕೂಡ ಇದು ಮತ್ತೆ ಮಳೆಗೆ ಎಲ್ಲ ವಾತಾವರಣಕ್ಕೂ ಮತ್ತೆ ಜಾಸ್ತಿ ಆಗಿದೆ ಅದಕ್ಕೆಲ್ಲರೂ ರೈತರು ಸ್ವಲ್ಪ ಮುಂಜಾಗ್ರತವಾಗಿ ಸ್ವಲ್ಪ ಇದ್ದಾಗೆ ಸರ್ ರೈತರು ಅಲ್ಲಿಯಲ್ಲಿ ಒಂದೊಂದಿದ್ದಾಗೆ ಕೈಯಿಂದ ತೆಗೆಯೋಕೆ ಪ್ರಯತ್ನ ಮಾಡ್ರಿ ಯಾಕಂದ್ರೆ ಸ್ವಲ್ಪ ಒಂದು ವಾರ ಬಿಟ್ಟರೆ ಅದು ಕಂಟ್ರೋಲ್ ಆಗೋದಿಲ್ಲ ಅಂತ ಹೇಳಿ ಇದು ನಾವು ಮುಂದಿನ ಕ್ರಮಕ್ಕಾಗಿ ಮೇಲಾಧಿಕಾರಿಗಳಿಗೆ ನಾವು ವರದಿ ಮಾಡ್ತೀನಿ ನಾನು ಗೋಪಾಲ್ ಎಂಪಿ ಅಂತೇಳಿ ಇವತ್ತಿನ ದಿವಸ ರೈತರು ಹೊಲಗಳ ಏನು ಸಾಲ ಸೂಲ ಮಾಡಿ ಇವತ್ತು ಭಾರತ ಕೃಷಿ ಪ್ರಧಾನ ಅಂತೇಳಿ ನಾವು ಇವತ್ತು ನಾವೆಲ್ಲ ನೋಡ್ಕೊಂಡು ಇತಿಹಾಸ ಕೇಳ್ಕೊಂಡು ಬಂದಿವಿ ಇವತ್ತು ರೈತರ ತನ್ನ ಕೃಷಿಯನ್ನು ನೆಮ್ಕೊಂಡು ಬದುಕ್ತಿರುವಂಥ ಈ ಕಾಲದಲ್ಲಿ ಇವತ್ತು ನೋಡ್ತಿರ್ಬೋದು ಕಸಕಟ ಅಂತೇಳಿ ಯಾವ ಅಂತರಸ್ ಬೆಳಿತಾರ ಹಳ್ಳಿ ಭಾಷೆಯಲ್ಲಿ ಕರೀತಾರೆ ಇದನ್ನು ಹೋದ ವರ್ಷ ಗಾರಂಪಳ್ಳಿಯಲ್ಲಿ ಏನು ಚಿಂಚೋಳಿ ತಾಲೂಕಿನ ವಿವಿಧ ಹಳ್ಳಿಗಳಲ್ಲಿ ಕಾಣಿಸ್ಕೊಂಡಿತ್ತು ಅದೇ ರೀತಿಯಾಗಿ ಹೋಸರ ಅಭ್ಯಾಸರು ಬಂದು ವೀಕ್ಷಣೆ ಮಾಡಿ ಮತ್ತು ರಿಸರ್ಚಲ್ಲಿಂದು ವಿಜ್ಞಾನಿಗಳು ಕರೆಸಿದ್ರು ಮತ್ತು ಇವತ್ತು ಕರೆ ಮಾಡಿದಾಗ ರೈತರು ಈ ಥರ ಸಮಸ್ಯೆಗಳು ಸುಮಾರು ಒಂದು ಇಪ್ಪತ್ತು ಹೊಲಗಳಲ್ಲಿ ಈ ರೀತಿಯಾಗಿದೆ ಅದಕ್ಕಾಗಿ ತಕ್ಷಣ ಸರ್ಕಾರ ಇದನ್ನು ಇದು ಕಂಟ್ರೋಲ್ ಆಗುವಂಥ ಒಂದು ಔಷಧಿಯನ್ನು ಹಿಡಿದು ಮನೆ ಜಿಲ್ಲಾಧಿಕಾರಿಗಳು ವಿಶೇಷವಾಗಿ ರೈತರು ಈಗ ಏನು ಸಾಲ ಮಾಡಿ ಬೆಳೆಗಳನ್ನು ಕೈ ಬರುವಂಥ ಸಿ ಸಂಪೂರ್ಣವಾಗಿ ಬೆಳೆ ನೆಶಿಸಿ ಹೋಗುವಂತ ವಾತಾವರಣ ನಿರ್ಮಾಣ ಆಗಿದ್ದು ರೈತರು ಕಣ್ಣೀರಿನೇ ಕೈ ತೊಳೆಯುವಂಥ ಪರಿಸ್ಥಿತಿಯಾಗಿದೆ ಅದಕ್ಕಾಗಿ ಈ ಕೂಡಲೇ ಸಮಸ್ತ ನೊಂದ ರೈತರ ಪರವಾಗಿ ಇದಕ್ಕೆ ಯಾವ ರೀತಿ ಬೆಳೆ ಸಂಪೂರ್ಣವಾಗಿ ಹಾನಿಯಾಗಿ ನಶಿಸಿ ಹೋಗಿ ಇವತ್ತು ಒಣಗದ ಯಾಕಂತೂ ಮನೆ ಜಿಲ್ಲೆ ಉಸ್ತುವಾರಿ ಸಚಿವರಿಗೆ ಮಾಧ್ಯಮದ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ರೈತರ ಪರವಾಗಿ ವಿನಮಿಸ್ಕೊತಾ ಇದ್ದಾರೆ ಗೋಪಾಲ್ ಎಂಪಿ ಮೂಲಿಮಾಶಿ ಹೋರಾಟ ರೈತ ನಾವು ಊರಲ್ಲಿ ಇದ್ದೀವಿ ನೋಡ್ತಾ ನೋಡ್ತಾ ಗಾರಂಪಳ್ಳಿರಬಹುದು ಕಸಗುಟ ಇದು ಆಗಿ ಬೆಳ್ಳಿ ತಾಳೆಲ್ಲ ಬೆಳೆಗಳಿಗೆ ಜಾಗ ಬೆಳವಣಿಗೆ ಕುಂಭಿತ ಮಾಡ್ತಾ ಇದಕ್ಕೆ ಯಾವುದೇ ಸದ್ಯದ ಪರಿಸ್ಥಿತಿಯಲ್ಲಿ ನಿರ್ವಹಣೆ ಮಾಡುವಂತಹ ಯಾವುದೇ ಕೆಮಿಕಲ್ ಇಲ್ಲ ಹಾಗಾಗಿ ರೈತರು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಇದ್ದಾಗಲೇ ಮುಂಜಾಗ್ರತಾ ಕ್ರಮವಾಗಿ ಕಿತ್ತು ಬಿಸಾಕಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿದೆ ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿ ಅಭಿಲಾಷ್ ಸುಬೇದರ್ ಗೋಪಾಲರಾವ್ ಎಂ ಪೂಜಾರಿ ಹಾಗೂ ರೈತರು ಉಪಸ್ಥಿತರಿದ್ದರು ಮೆಹಬೂಬ್ ಆನ್ ಸ್ಪಾಟ್ ನ್ಯೂಸ್ ಸುಲೇಪೆ ಸ್ಟಾರ್ ಕೇರ್ ಮಲ್ಟಿಸ್ಪೆಷಾಲಿಟಿ ಟ್ರಾಮಾ ಎಮರ್ಜೆನ್ಸಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ ಆರ್ಥೋಪೆಟಿಕ್ ನ್ಯೂರೋ ಸರ್ಜರಿ ಜನರಲ್ ಸರ್ಜರಿ ಜನರಲ್ ಮೆಡಿಸಿನ್ ಗ್ಯಾಸ್ಟ್ರೋ ಗ್ಯಾಸ್ಟ್ರೋಸರ್ಜರಿ ಪೀಡಿಯಾಟ್ರಿಕ್ ಒಬ್ಯಾಸ್ಟ್ರಿಕ್ ಗೈನಕಾಲಜಿ ಕಾರ್ಡಿಯಾಲಜಿ ನ್ಯೂರಾಲಜಿ ಸೇರಿದಂತೆ ಓಪಿಡಿ ಐಪಿಡಿ ಐಸಿಯು ಯು ಅಲ್ಟ್ರಾಸೌಂಡ್ ಟು ಇಕೋ ಲ್ಯಾಬೊರೇಟರಿ ಮೇಜರ್ ಓಟಿ ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ ಗುಬ್ಬಿ ಕಾಲೋನಿ ಕಲಬುರಗಿ मोबाइल नंबर नईन जीरो डबल सिक्स नईन जीरो डबल सिक्स वन फोर अथवा एट फोर सेवन टू थ्री सिक्स जीरो टू थ्री नाइन